ಕೋಳಿ ಪಡೆಯಲು ಸೋತೋಯ್ ಧರ್ಮಣ್ಣ.
ಎಂತ ನಮ್ಮ ಮನೆಯವ್ರು ಯಾರು ಹೋದ್ರೆ ಬಾಗೋಟ್ರೆ
ಏನ ಯಾರಿಗೂ ಗೊತ್ತ?
ಎಂತ ರವಿ ಶೆಟ್ಟಿ ಮನೆ ಪಕ್ಕದ ಮನೆ.
ಹೋದಲ್ಲ. ಈ ಭಾಮಿನಿಯ ದುಃಖದ ಪದ್ಯ ಅಲ್ಲ, ಒಂದು ಜೋರಾಗಬೇಕು, ಅಪ್ಪರದ ಪದ್ಯ ಕೊಡಿ. ಹಾ ಹಾ ಬಾಯಿ ಹಾಕಿ ಬಾಗೊಟ್ರೆ ಬಾಯಿ ಹಾಕಿ ಪದ್ಯಕ್ಕೆ ಬಾಯಿ ಹಾಕಿ.
ಅಪರೂಪ ಪದ್ಯ. ಹ್ಮ್ ಹ್ಮ್ ಎಲ್ಲಿ ಭಯ ಆಗ್ತದ? ಹ್ಮ್
ಭಾಸ್ಕರಣ್ಣ, ನೀವು ಪೋಕ್ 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 ಮಾಡಿ, ನಾವು ನೀವು ರೊಯ್ಕ್ ರೊಯ್ಕ್ ಮಾಡಿ.
ಕಿಸೆ ಕಿಸೆ ಹಾ ನಿಂಗ್ ಏ ಎಲ್ಲೋದ್ಯಾ ಎಲ್ಲೋದ್ಯಾ ಕೂಳ ಕೂಳ ಚೋರ ಚೋರ ಬಾರ
ಮೂರ್ ಜನರಿಗೂ ನಾ ಆಮೇಲೆ ಕೊಟ್ಟೆ, ನಂಗೆ ಕೊಟ್ರಿ ಇವತ್ತು. ಅಂದ್ರೆ ಎಲ್ಲರೂ ಇಲ್ಲೇ ಸುತ್ತಿ ಬರುದಲ್ಲ, ನಮ್ ಜಾಬ್ ಸ್ವಲ್ಪ ಹೆಚ್ಚಿಗೆ ಇರ್ಲಿ ಅಂತ ಆ ಕಡೆಯಿಂದ ದೊಡ್ಡ ಸುತ್ತು ಬಂದದ್ದು.
ಕರ್ಮ ನಿಂದು.
ಅಂತೂ ಇಂತೂ ಆ ದುಷ್ಟ ಇಲ್ಲಿಂದ ಮೋಯ ಮೋಯ ಆಗಿದ್ದಾನೆ.
ಹಾ ಮಾಯವಾಗಿ. ಹಾ
ಹೌದು, ಅವ ಎಲ್ಲಿ ಹೋಗ್ತಾನೆ ಏನ್ ಮಾಡ್ತಾನಂತ ನಾ ತಿಳ್ಕೊಂಡು ಬರ್ಕೊಂಡು ಬಾ.
ಹಾ
ಸೆರೆಗೆ ಸಿಕ್ಕ ಮೀನಿನಂತೆ ಎನ್ನ ಬಾಳಿದು, ಕರವ ನೀಡಿ ರಕ್ಷಿಸಕ್ಕೆ ಗುಣ ಒಪ್ಪುದು, ಗುರಿಯೂ ಇಲ್ಲ ಗುರುವೂ ಇಲ್ಲ ಕಷ್ಟ ಆಯಿತು, ಸೆರಗು ಒಡ್ಡಿ ಬೇಡುತ್ತಿರುವೆ ನನ್ನ ಪಾಲಿಸು, ನನ್ನ ಪಾಲಿಸು.
ಶ್ರೀಗಂಧ, ನಾನು ನೀನು ಗುರುಕುಲದ ಸಹಪಾಠಿಗಳು ಅಲ್ಲ, ಆತ್ಮೀಯ ಗೆಳೆಯ ಗೆಳತಿಯರು.
ಅಂಬರ ಹೌದು ಸರಿ.
ನೋಡಿದೆಯಾ, ಅವತ್ತು ನೀನೇ ನನ್ನನ್ನು ಮನೆಯವರೆಗೆ ಬಿಟ್ಟು ಹೋದವನು.
ಹಾ ಹ್ಮ್
ಇವತ್ತು ಪರಿಸ್ಥಿತಿ ಏನಾಯ್ತೆನ್ನುವ ಹಾಗೆ ನನ್ನ ಮಾವ ಎಂತವನೆನ್ನುವುದನ್ನು ನಾನು ನಿನಗೆ ಮೊದಲೇ ತಿಳಿಸಿದ್ದೆ.
ಹಾ ಹಾ ಹ್ಮ್
ಆದರೆ ಅವನ ದುಷ್ಟತನವು ಮೇರೆ ಮೀರಿತು.
ಹ್ಮ್ ಹಾ
ಇವತ್ತು ಅಬಲೆಯಾದಂತಹ ಏಕಾಂಗಿಯಾದಂತಹ ನನ್ನನ್ನು ಯಾರಿಗೋ ಮಾರಾಟ ಮಾಡೋದಕ್ಕೆ ಹೊರಟು ಬಿಟ್ಟಿದ್ದ.
ಹಾ ಹಾ ಹ್ಮ್
ನೀ ಬರದೇ ಇರುತ್ತಿದ್ದರೆ ನಾನು ಯಾರದ್ದೋ ವಶವಾಗುತ್ತಿದ್ದೆ ಎನ್ನುವುದಕ್ಕಿಂತಲೂ ಮಾನವನ್ನು ನಾನು ಕಳೆದುಕೊಂಡು ಬದುಕುವುದಕ್ಕಿಂತ ಪ್ರಾಣವನ್ನೇ ಕಳೆದುಕೊಳ್ಳುತ್ತಿದ್ದೆ.
ಹಾ ಹಾ
ನನ್ನ ಪ್ರಾಣವನ್ನು ಉಳಿಸಿದೆ, ನನ್ನ ಮಾನವನ್ನು ಕಾಪಾಡಿದೆ.
ಹಾ ಹ್ಮ್
ಆದರೆ ಶ್ರೀಗಂಧ, ಮುಂದೆಂತ ನನ್ನ ಬದುಕು ಹೇಳು. ಉನ್ನತವಾದಂತಹ ಗುರಿಯೊಂದಿತ್ತು, ವಿದುಷಿಯಾಗಬೇಕೆನ್ನುವ ಹಾಗೆ.
ಹಾ
ಅಲ್ಲ, ರಾಜ ನರ್ತಕಿಯಾಗಿ ನಾನು ಮೆರೆದಾಡುವಂತ ಅಪೇಕ್ಷೆಯನ್ನು ಹೊಂದಿಕೊಂಡಿದ್ದೆ.
ಹ್ಮ್ ಹಾ
ಆದ್ರೆ ಆ ಗುರಿಯೂ ಇಲ್ಲ, ಅದನ್ನು ನನಗೆ ತಲುಪಿಸುವಂತ ಗುರುವೂ ಇಲ್ಲ.
ಹಾ
ಅಂತ ಸ್ಥಿತಿ ಆಯ್ತಲ್ಲ ನನ್ನದು.
ಅಂಬರ.
ಜಗವನೋಡ ಎಮ್ಮ ಬಾಳು ಪರರ ಭಿಕ್ಷೆಯು. ದೀಪ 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 ಜಗವನೋಡ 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 ಎಮ್ಮ ಬಾಳು ಪರರ ಭಿಕ್ಷೆಯು. ಜಗವನೋಡ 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 ಎಮ್ಮ ಬಾಳು ಪರರ ಭಿಕ್ಷೆಯು, ಪರರ ಭಿಕ್ಷೆಯು. ಮುಗುದೆ ನಿನ್ನ ಪಥದೊಳಿಹುದು ಎಲ್ಲ ರಕ್ಷೆಯು. ಓ ಮುಗುದೆ ನಿನ್ನ ಪಥದೊಳಿಹುದು, ನಿನ್ನ ಪಥದೊಳಿಹುದು, ನಿನ್ನ ಪಥದೊಳಿಹುದು ಎಲ್ಲ ರಕ್ಷೆಯು, ಇಹುದು ರಕ್ಷೆಯು. ಗಗನದೊಳಗೆ ಮೋಡದಂತೆ ನಾವು ತೇಲುವ, ಗಗನದೊಳಗೆ ಮೋಡದಂತೆ, ಗಗನದೊಳಗೆ ಮೋಡದಂತೆ ನಾವು ತೇಲುವ, ಮೋಡದಂತೆ ನಾವು ತೇಲುವ. ಹಗಲು ರಾತ್ರಿ ಜೊತೆಯೊಳಿದ್ದು ನಾವು ಸಾಗುವ, ಹಗಲು ರಾತ್ರಿ ಜೊತೆಯೊಳಿದ್ದು ನಾವು ಸಾಗುವ, ನಾವು ಸಾಗುವ, ನಾವು ಸಾಗುವ.
ಗಗನದೊಳಗೆ ಮೋಡದಂತೆ ನಾವು ತೇಲುವ, ಹಗಲು ರಾತ್ರಿ ಜೊತೆಯೊಳಿದ್ದು ನಾವು ಸಾಗುವ, ನಾವು ಸಾಗುವ, ನಾವು ಸಾಗುವ. ಹಗಲು ರಾತ್ರಿ ಜೊತೆಯೊಳಿದ್ದು ನಾವು ಸಾಗುವ.